ನಮಸ್ಕಾರ ಸುದ್ದಿ ಮೃದಂಗ ನ್ಯೂಸ್ಗೆ ಸ್ವಾಗತ ನಾನು ಹೆಚ್ ಎಸ್ ಸುಧೀಂದ್ರ ಕುಮಾರ್ ಮುಖ್ಯಾಂಶಗಳು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿ ಗೋರು ಆಯ್ಕೆ ಗುರುಕುಲ್ ಒಲಿಂಪಿಕ್ಸ್ ತ್ರಿವಿದ್ಯೆಗಳಿಗೆ ಮಹತ್ವ ತೀರ್ಥ ಸ್ವರೂಪ್ ದಾಸ್ಜಿ ಸರ್ವಜ್ಞ ನಗರ ಕಾಸಾಪದಿಂದ ಕನಕ ಜಾಸ ಜಯಂತಿ ಮಂಡ್ಯದಲ್ಲಿ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಹಿರಿಯ ಸಾಹಿತಿ ಗೋರು ಚನ್ನಬಸಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಮಂಡ್ಯದಲ್ಲಿ ಇಂದು ನಡೆದ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಭೆಯಲ್ಲಿ ಜನಪದ ತಜ್ಞರು ವಿದ್ವಾಂಸರು ಮತ್ತು ಸಾಹಿತಿಗಳಾದ ಗೋರೂಚಾ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ ಅವರು ಈ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದರು ಕೊಪ್ಪಳ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಮಂಡ್ಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮತ್ತು ಮುಧೋಳದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳನ್ನು ಯಶಸ್ವಿಯಾಗಿ ನಡೆಸಿದ್ದರು ಈ ಹಿಂದೆ ಅವರೇ ಅಧ್ಯಕ್ಷರಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮಂಡ್ಯದಲ್ಲಿ ಯಶಸ್ವಿಯಾಗಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಿಕೊಟ್ಟಿದ್ದರು ಇದೀಗ ಅವರೇ ಮಂಡ್ಯದಲ್ಲಿ ನಡೆಯುತ್ತಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ವಿಶೇಷ ಬೆಂಗಳೂರಿನ ಮೈಸೂರು ರಸ್ತೆಯ ಕುಂಬಳಗೋಡು ಸಮೀಪ ಇರುವ ಶ್ರೀ ಸ್ವಾಮಿನಾರಾಯಣ ಗುರುಕುಲ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಗುರುಕುಲ್ ಒಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಂದು ಚಾಲನೆ ನೀಡಲಾಯಿತು ಸಮಾರಂಭದಲ್ಲಿ ಅಂತಾರಾಷ್ಟ್ರೀಯ ಒಲಿಂಪಿಯನ್ ದೀಪಕ್ ಕುಮಾರ್ ಅಂತಾರಾಷ್ಟ್ರೀಯ ಈಜುಪಟು ಶರತ್ ಎಂ ಗಾಯಕ್ವಾಡ್ ಶ್ರೀ ತೀರ್ಥ ಸ್ವರೂಪದಾಸ್ಜೀ ಸ್ವಾಮಿ ಹಾಗೂ ಹರಿವಂದನ ಸ್ವಾಮಿ ಹಾಗೂ ಶಾಲಾ ಪ್ರಾಂಶುಪಾಲ ನಾಗಭೂಷಣ್ ಕೆಎಸ್ ಉಪಸ್ಥಿತರಿದ್ದರು ಐದನೇ ವರ್ಷದ ಗುರುಕುಲ್ ಒಲಿಂಪಿಕ್ಸ್ ಕ್ರೀಡಾಕೂಟವು ಇಂದಿನಿಂದ ಇಪ್ಪತ್ತ್ ಮೂರರವರೆಗೆ ನಡೆಯಲಿದ್ದು ನೂರು ಶಾಲೆಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿವೆ So one last question. Are you all ready to showcase the mega event? Yes. Yes, Banguru. First march. Begin. Uh, moment, it would be for them. They would not forget that even when they grow old. ...represented by the respective school captains and we really value that. Now as I was just going back to two minutes ago what I was saying, then I introduced our guests आई हैड वेरी लिटिल वर्ड्स टू स्पीक अनेकों ही बार समस्याएं आपका सा, आपके सामने आएंगी आपको घेरेंगी आपको डराएंगी परंतु उस समय आपको मेरी इन पंक्तियों को ध्यान रखना है कि जब घेर ले चक्रव्यूह विपरीत परिस्थिति का जब घेर ले चक्रव्यूह विपरीत परिस्थिति का तब समय प्रतिभा का प्रमाण मांगता है लेकिन आपको वह अभिमन्यु बनना है लेकिन आपको वह अभिमन्यु बनना है जो हारने से पहले कहा हार मानता है जो हारने से पहले कहा हार मानता है तो आपको उस अभिमन्यु की तरह ही कार्य करना है अपने जीवन में टैलेंटेड स्विमर बिकॉज आई swimming स्विमिंग स्विमिंग मेड मी The मोर आई swam द मोर आई was happy एंड आई बिलीव दैट मेड मी वर्क हार्ड सो इट इज uh really important for you guys to find something that you love and uh, you know that i think that's gonna make you work hard okay and uh, coming to the last bit everybody knows about michael phelps everybody knows about michael phelps yes can i see some hands up maybe not the way. celebration of fun learning and unity thank you ಅಟ್ ಐ ವಿಶ್ ಯು ಆಲ್ ದ ಪಾರ್ಟಿಸಿಪೆಂಟ್ಸ್ ದ ವೆರಿ ಬೆಸ್ಟ್ ಆಫ್ ದ ಗೇಮ್ಸ್ ಐ ಹ್ಯ ಜೈ ಸ್ವಾಮಿ ನಾರಾಯಣ್ ಸೊ ಟ್ಯಾಗ್ಲೈಂಡ್ ಗುರುಕುಲದಲ್ಲಿ ಗೆಲ್ಲರಿ ವಿಶ್ವವನ್ನು ಗೆಲ್ಲಿರಿ ದಿಸ್ ಈಸ್ ಸೂಪರ್ ಟ್ಯಾಗ್ಲೈಂಡ್ ಗುರುಕುಲದಲ್ಲಿ ಗೆಲ್ಲಿರಿ ವಿಶ್ವವನ್ನು ಗೆಲ್ಲಿರಿ ಅಂದ್ರೆ ಯು ಕ್ಯಾನ್ ವರ್ಲ್ಡ್ ನೀವು ಗೆಲ್ಬಹುದು ಗುರುಕುಲದಲ್ಲಿ ಗೆದ್ರೆ ಅಂತ ಇಟ್ ಇಸ್ Beautiful, motivated. The spirit is lit up. ನೋメイ ರಿಕ್ವೆಸ್ಟ್ ಆರ್ ಆನ್ ಟು 게ಸ್ಟ್ मिस्टर ब्रेक गायकवासर मिस्टर दीपक सर प्रिंसिपल सर पूज्य स्वामी जी क्रीडा चौधरी এন্ড ವಿಲಸೋದರ ಮೂಲಕ たら ಶ್ರೀ ಜಗೇ ಒಂದು ಶ್ರೀเดಯ ಮಹಾತ್ಮವನ್ನು ಸಾದಿದಂತ ಗಣ್ಯರಿಗೆ ಗಣ್ಯರಿಗೆ ಧನ್ಯವಾದಗಳು ಉಪಕಲೆ ಸನ್ We all take oath in the name of Lord Bhagwan Sri narayan We shall promise that we will uphold the spirit of. स्पोर्टमॅनशिप अँड फेअर प्ले टू रेस्पेक्ट अवर ऑपोनेंट टीम मेट्स अँड ऑफिशियल्स टू स्ट्राई फॉर एक्सलेन्स अँड गिव्ह अवर बेस्ट एफर्ट ಸ್ವರೂಪದಾಸ್ಜಿ ಸ್ವಾಮಿ ಸುದ್ದಿ ಮಾತನಾಡಿ ನಾರಾಯಣ ಗುರುಕುಲ ಶಾಲೆಯು ಮೂರು ವಿದ್ಯೆಗಳ ಮೂಲಕ ವಿದ್ಯಾರ್ಥಿಗಳನ್ನು ರೂಪಿಸುತ್ತಿವೆ ವಿದ್ಯಾ ಸದ್ವಿದ್ಯಾ ಬ್ರಹ್ಮ ವಿದ್ಯೆಯನ್ನು ಕಲಿಸುವ ಮೂಲಕ ಸಂಸ್ಕಾರಯುಕ್ತ ವಿದ್ಯಾರ್ಥಿಗಳನ್ನು ರಾಷ್ಟ್ರಕ್ಕೆ ಕೊಡುಗೆಯಾಗಿ ನೀಡುತ್ತಿದ್ದೇವೆ ಎಂದು ಹೇಳಿದರು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳೊಂದಿಗೆ ಶ್ರೀ ಸ್ವಾಮಿನಾರಾಯಣ್ ಗುರುಕುಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಬೆಂಗ್ಳೂರ್ ಶ್ರೀ ಸ್ವಾಮಿನಾರಾಯಣ್ ಗುರುಕುಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಬೆಂಗ್ಳೂರ್ ಎಕ್ಸಿಸ್ಟ್ ಫಾರ್ three kinds of Vidya. Vidya, Sadvidya and Brahmavidya. Vidya means modern education, Sadvidya means traditional education and Brahmavidya means spiritual education. In Sri and Gurukul, we train our students in all the aspects of life. We just don't give them bookish knowledge we just don't give them academics but beyond academics and bookish knowledge there is a real life training and we train and transform our students by vidya sadvidya and brahmavidya as a part of this mission of vidya sadvidya brahmavidya every year we celebrate and we organize the great epic event sports event gurukul olympics every year we provide such a platform for the students not for the gurukul students but all the students of bangalore city to participate in this epic event and they get platform to play with unknown players and become a champion in their life the purpose of this sports event is transforming players into champions champion cannot become one cannot become a champion by playing with non players one becomes play one becomes champion by playing with unknown players by playing with tough players challenging players to become champion Three qualities required. Champion's mindset. What is champion's mindset? He always challenge the challenges. He never set back by obstacles and challenges. He learn from the victories. He learn from the setbacks. He learn from each other. That is champion's mindset. It is not about medals. It's about mindset. Number two to become a champion one requires laser sharp focus what is focus when our body our mind and our soul work together when these three become one and work as a single then a real champion arises number three platform no player can become a champion without getting a right platform Sri Swaminarayan Gurukul International School, Bangalore provides such platform for such sportive spirits, such players, so that they can transform themselves into champion. To awaken the champion within, Gurukul is organizing Gurukul Olympics 2024. We pray to Bhagawan Sri Swaminarayan that may this sports event go a grand success ಆ್ಯಂಡ್ ವಿ ಆಲ್ಸೋ ಇನ್ವೈಟ್ ಯು ಟು ಪಾರ್ಟಿಸಿಪೇಟ್ ಇನ್ ದಿಸ್ ಸ್ಪೋರ್ಟ್ಸ್ ಇವೆಂಟ್ ಆ್ಯಂಡ್ ಬಿಕಮ್ ಅ ಚಾಂಪಿಯನ್ ಇನ್ ಸ್ಪೋರ್ಟ್ಸ್ ಆ್ಯಂಡ್ ಇನ್ ಯುವರ್ ಲೈಫ್ ಆ್ಯಸ್ ವೆಲ್ ಥ್ಯಾಂಕ್ ಯು ಜೈಸ್ವಾಮಿನಾರಾಯಣ ಶಾಲೆಯ ಪ್ರಾಂಶುಪಾಲ ಪ್ರೊಫೆಸರ್ ನಾಗಭೂಷಣ್ ಕೆ ಎಸ್ ಮಾತನಾಡಿ ಶಾಲೆಯ ಚಟುವಟಿಕೆಗಳನ್ನು ವಿವರಿಸಿದರು ಜೈಸ್ವಾಮಿನಾರಾಯಣ್ ಎಲ್ಲ ಕನ್ನಡಿಗರಿಗೆ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹಾಗೂ ಎಲ್ಲ ಭಾರತೀಯರಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು ಈ ದಿನ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಗುರುಕುಲ ವಿದ್ಯಾಮಂದಿರದಲ್ಲಿ ಸ್ಪೋರ್ಟ್ಸ್ ಮೀಟನ್ನು ಆಯೋಜಿಸಲಾಗಿದೆ ಈ ದಿನದಿಂದ ನಾಲ್ಕು ದಿನಗಳ ಕಾಲ ಇದು ಒಂದು ಕ್ರೀಡಾ ಹಬ್ಬವಾಗಿ ಆಚರಣೆಯನ್ನು ಮಾಡುತ್ತೇವೆ ಗುರುಕುಲ ಅಂತಕ್ಕಂಥ ಒಂದು ಶ್ರೀ ಸ್ವಾಮಿನಾರಾಯಣ ಸಂಸ್ಥೆ ಭಾರತಾದ್ಯಂತ ವಿವಿಧ ಬ್ರಾಂಚ್ಗಳನ್ನು ಹೊಂದಿದ್ದು ಇಲ್ಲಿ ವಿದ್ಯ ಸದ್ವಿದ್ಯ ಹಾಗೂ ಬ್ರಹ್ಮ ವಿದ್ಯೆಯದ ಒಂದು ಸಂಸ್ಕಾರವನ್ನು ನಮ್ಮ ಮುಂದಿನ ಮಕ್ಕಳಿಗೆ ಪ್ರಜೆಗಳಾಗುವಂತಹ ನಮ್ಮ ಭಾವಿ ಪ್ರಜೆಗಳಿಗೆ ಮಕ್ಕಳಿಗೆ ಎಲ್ಲವನ್ನು ಕೂಡ ಕಲಿಸಲಾಗುತ್ತೆ ಈ ದಿನದಲ್ಲಿ ನಾವು ಈ ಕ್ರೀಡಾಕೂಟದ ಆಯೋಜಿಸಿ ಪ್ರತಿ ವರ್ಷ ಮಕ್ಕಳಿಗೆ ಕ್ರೀಡಾ ಸ್ಫೂರ್ತಿಯನ್ನು ತುಂಬುವಂಥ ಒಂದು ಕೆಲಸವನ್ನು ಶ್ರೀ ಸ್ವಾಮಿನಾರಾಯಣ ಗುರುಕುಲ ಮಾಡ್ತಾ ಬಂದಿದೆ ಎರಡನೇ ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಆರಂಭವಾದಂತಹ ಈ ಒಂದು ಶ್ರೀ ಸ್ವಾಮಿನಾರಾಯಣ ಗುರುಕುಲ ಇಲ್ಲಿವರೆಗೆ ಸುಮಾರು ಆರರಿಂದ ಏಳು ಕ್ರೀಡಾಕೂಟಗಳನ್ನು ಆಯೋಜಿಸಿದ್ದು ಹೆಚ್ಚೆಚ್ಚು ಕ್ರೀಡಾಪಟುಗಳನ್ನು ತಯಾರಿಸುವಂತಹ ಒಂದು ಕೇಂದ್ರವಾಗಿದೆ ಭಾರತದ ಸಂಸ್ಕೃತಿ ನಮ್ಮ ಒಂದು ಏಕತೆ ಏನಿದೆ ಅದನ್ನು ಎಲ್ಲ ಕಡೆ ಪಸರಿಸುವಂತಹ ಕೆಲಸವನ್ನು ಈ ಒಂದು ಸ್ವಾಮಿನಾರಾಯಣ ವಿದ್ಯಾಸಂಸ್ಥೆ ನಿಷ್ಕಾಮ ಸೇವೆಯಿಂದ ಮಾಡ್ತಾ ಬಂದಿದೆ ಇಲ್ಲಿ ಕಲಿಯುವಂಥ ವಿದ್ಯಾಗಳಿ ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯ ಒಂದು ಪರ್ಸ್ನಾಲಿಟಿಯನ್ನು ಬೆಳೆಸುವಂತಹ ವ್ಯಕ್ತಿತ್ವವನ್ನು ರೂಪಿಸುವಂತಹ ಗುಣಗಳು ಇಲ್ಲಿ ಸಿಗ್ತಾ ಬಂದಿದೆ ಈ ಒಂದು ಕ್ರೀಡಾಕೂಟದಲ್ಲಿ ನಾವು ಕ್ರೀಡಾ ಸ್ಪರ್ಧಿಗಳಿಗೆ ಹುರಿದುಬುಂಬಿಸುವಂತಹ ವ್ಯಕ್ತಿತ್ವವನ್ನು ರೂಪಿಸುವಂತಹ ನಾಯಕತ್ವದ ಗುಣಗಳನ್ನು ಬೆಳೆಸುವಂತಹ ಮತ್ತು ಮುಂದೆ ಒಬ್ಬ ದೇಶದ ಉತ್ತಮ ಪ್ರಜೆಯಾಗಿ ಯಾವ ರೀತಿ ಸಹಬಾಳ್ವೆ ಹೊಂದಬೇಕು ಮತ್ತು ಸಮಾಜದಲ್ಲಿ ಯಾವ ರೀತಿ ನಾವು ಸಹಕರಿಸಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಸ್ಫೂರ್ತಿದಾಯಕವಾಗುವಂತಹ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೇವೆ ಸುಮಾರು ನೂರ ಹದಿನೈದಕ್ಕೂ ಹೆಚ್ಚು ಶಾಲಾ ಕಾಲೇಜುಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಪ್ರತಿ ವರ್ಷ ತಮ್ಮದೇ ಆದಂತಹ ಒಂದು ಕ್ರೀಡೆಯನ್ನು ಪ್ರದರ್ಶಿಸಿ ಬಹುಮಾನಗಳೊಂದಿಗೆ ಹೋಗ್ತಾಯಿದ್ದಾರೆ ಹಾಗೆ ಒಲಂಪಿಕ್ ನಮ್ಮ ಒಂದು ಉದ್ದೇಶ ಏನಂತಂದರೆ ಒಲಂಪಿಕ್ ಕ್ರೀಡೆಯಲ್ಲಿ ಭಾರತದಿಂದ ಸ್ಪರ್ಧೆ ಮಾಡ್ತಕ್ಕಂಥ ಸ್ಪರ್ಧಿಗಳು ತುಂಬ ಕಡಿಮೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದಾಗ ಸೊ ಅದರಿಂದ ಆ ಒಂದು ನಿಟ್ಟಿನಲ್ಲಿ ನಾವು ಆ ಒಂದು ಸ್ಫೂರ್ತಿಯನ್ನು ಎಲ್ಲ ಈಗಿನ ಒಂದು ಜನರೇಷನ್ ಮಕ್ಕಳಲ್ಲಿ ಬೆಳೆಸಬೇಕು ಆ ಒಂದು ನಿಟ್ಟಿನಲ್ಲಿ ನಾವು ಈ ಕ್ರೀಡೆಯನ್ನು ಪ್ರತಿ ವರ್ಷ ಹಮ್ಮಿಕೊಂಡು ಯಾವುದೇ ರೀತಿಯಾದಂತಹ ರಿಜಿಸ್ಟ್ರೇಷನ್ ಚಾರ್ಜಸ್ ಇಲ್ಲಿದೆ ಪ್ರತಿ ಎಲ್ಲ ಸ್ಕೂ ಶಾಲೆಗಳಿಂದ ಸ್ಪರ್ಧಿಗಳನ್ನು ಬರುವಂತೆ ಮಾಡಿ ಈ ಒಂದು ಕ್ರೀಡಾ ಕಾರ್ಯಕ್ರಮವನ್ನು ನಮ್ಮ ಶ್ರೀ ಸ್ವಾಮಿನಾರಾಯಣ ಗುರುಕುಲ ಕ್ಯಾಂಪಸ್ನಲ್ಲಿ ಆಯೋಜಿಸಿರುತ್ತೇವೆ ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ ನಮೋಕಾರ ಜೈನ ಅಕಾಡೆಮಿ ನಾಟ್ಯ ಕುಸುಮಾಂಜಲಿ ಸಾಂಸ್ಕೃತಿಕ ವೇದಿಕೆ ಮತ್ತು ಸಾಂಸ್ಕೃತಿಕ ಪರಿಷತ್ ಕಾಚರಾಕನಹಳ್ಳಿ ಸರ್ವಜ್ಞ ನಗರ ಇವರ ಸಂಯುಕ್ತ ಆಶ್ರಯದಲ್ಲಿ ಕನಕ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ನಡೆಸಿದರು ನಾಡಗೀತೆಯೊಂದಿಗೆ ಕಾರ್ಯಕ್ರಮ ಆರಂಭವಾಯಿತು ಮುಖ್ಯ ಅತಿಥಿಗಳು ದೀಪ ಪ್ರಜ್ವಲನೆಯ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಸಂತ ಕನಕದಾಸರನ್ನ ಕುರಿತು ಉಪನ್ಯಾಸ ನೀಡಿದ ಅಧ್ಯಾಪಕಿ ಶ್ರೀಮತಿ ಲತಾ ಎನ್ನಂ ಸಂತ ಕನಕದಾಸರ ಜೀವನ ಸಂತನಾದ ಜೀವನ ಕುರಿತು ಮತ್ತು ಅವರು ಕನ್ನಡ ಸಾಹಿತ್ಯ ಲೋಕಕ್ಕೆ ನೀಡಿದ ಅಪೂರ್ವ ಕೊಡುಗೆಗಳ ಬಗ್ಗೆ ಅರ್ಥಗರ್ಭಿತವಾಗಿ ಸಭೆಗೆ ತಿಳಿಸಿದರು ಅಧ್ಯಕ್ಷತೆ ವಹಿಸಿದ್ದ ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷೆ ಎಂ ಪ್ರಕಾಶಮೂರ್ತಿ ಮಾತನಾಡಿ ಕುಲಕುಲ ಕುಲವೆಂದು ಹೊಡೆದಾಡದಿರಿ ನೀವು ಕುಲದ ನೆಲೆ ಏನಾದರೂ ಬಲ್ಲಿರ ಕನಕದಾಸರ ಕೃತಿಯನ್ನು ಸ್ಮರಿಸಿಕೊಂಡು ಇಂದಿನ ಪ್ರಸ್ತುತ ಸಮಾಜದಲ್ಲಿ ಅವರ ತತ್ವಗಳು ತೀರ ಅವಶ್ಯಕವಾಗಿವೆ ಅವುಗಳನ್ನು ಅಳವಡಿಸಿಕೊಂಡು ನಾವೆಲ್ಲರೂ ಒಗ್ಗಟ್ಟಾಗಿ ಬದುಕಿ ಬಾಳಬೇಕು ಎಂದು ತಿಳಿಸಿದರು ಸಂತ ಕನಕದಾಸರ ಆಚರಣೆಯನ್ನು ಅರ್ಥಗರ್ಭಿತವಾಗಿ ಆಚರಿಸಿದ ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರದ ಘಟಕಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಘಟಕದ ಅಧ್ಯಕ್ಷ ಯೋಗಶ್ರೀ ವರ್ಧಮಾನ್ ಕಳಸೋರ್ ಮುಖ್ಯ ಅತಿಥಿಗಳನ್ನು ಸ್ವಾಗತಿಸಿ ಸಭೆಗೆ ಪರಿಚಯಿಸಿದರು ಜಯಂತಿಯ ಆಚರಣೆಯ ಮೂಲಕ ಕನ್ನಡ ಸಾಹಿತ್ಯ ಲೋಕಕ್ಕೆ ಕನಕದಾಸರ ಕೊಡುಗೆಯನ್ನು ಸಮಾಜಕ್ಕೆ ಪರಿಚಯಿಸುವುದು ಆಚರಣೆಯ ಮೂಲ ಉದ್ದೇಶ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಸರ್ವಜ್ಞ ನಗರ ಕ್ಷೇತ್ರದ ವಿವಿಧ ಕ್ಷೇತ್ರಗಳಲ್ಲಿ ಸಾಧಕ ಗಣ್ಯರಾದ ರಂಗಕಲಾವಿದ ಮುನಿಸ್ವಾಮಿ ಮುನಿರಾಜು ಕಾರ್ಣಿಕಾ ಬಿ ಎಸ್ ಎಲ್ ಮುಂಡರಾಜು ಮತ್ತು ಪ್ರಭಾಕರ್ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು ಸಭೆಯಲ್ಲಿ ಜಿಲ್ಲಾ ಮಹಿಳಾ ಪ್ರತಿನಿಧಿಗಳಾದ ಶ್ರೀಮತಿ ಇಂದಿರ ಜಮಲದಿನಿ ಸಾಂಸ್ಕೃತಿಕ ಪರಿಷತ್ತಿನ ಅಧ್ಯಕ್ಷರಾದ ಜಯಶ್ರೀ ಸೇತುರಾಮ್ ನಮೋಕರ ಜೈನ ಅಕಾಡೆಮಿಯ ಶ್ರೀಮತಿ ವರ್ಧಮಾನ್ ನಾಟ್ಯ ಕುಸುಮಾಂಜಲಿ ಸಾಂಸ್ಕೃತಿಕ ವೇದಿಕೆಯ ಗೀತಾ ಮತ್ತು ಶ್ರೀನಾಥ್ ದಂಪತಿಗಳು ಘಟಕದ ಪ್ರತಿನಿಧಿಗಳಾದ ಕವಿತಾ ರವೀಂದ್ರ ಜಗದೀಶ್ ಕೃಷ್ಣಮೂರ್ತಿ ಉಪಸ್ಥಿತರಿದ್ದು ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದರು ನವ್ಯ ನಾಟ್ಯ ಶಾಲಾ ಮಕ್ಕಳಿಂದ ಕನಕದಾಸರ ಕೃತಿಗಳಿಗೆ ಸಾಮೂಹಿಕ ನೃತ್ಯಗಳು ಜರುಗಿದವು ಸಭೆಯಲ್ಲಿ ಕನಕದಾಸರ ಪದಗಳ ಗೀತ ಗಾಯ ನಡೆಯಿತು ಕಾರ್ಯದರ್ಶಿ ಡಿ ಶ್ರೀನಾಥ್ ವಂದಿಸಿದರು